ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Sir Eeco.
Eeco ಗಾಡಿ.
ಹೌದು ಸರ್.
ಇದೆಷ್ಟು ಮಾಡಲ್ ಇದು?
ಹತ್ತು ಸರ್.
ಹತ್ತು ಮಾಡಲ್ ಇದು?
ಹೌದು ಸರ್.
ಓನರ್ ಎಷ್ಟಾಗಿದ್ದಾರೆ ಇದು?
ಸಿಂಗಲ್ ಓನರ್ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ ಗಾಡಿದು?
ಹ್ಞೂ ಸರ್, ನಿಮಗಿದೆ ಇನ್ಶೂರೆನ್ಸ್ ಲ್ಯಾಪ್ಸ್ ಸರ್.
ಇನ್ಶೂರೆನ್ಸ್ ಲ್ಯಾಪ್ಸ್ ಆಯ್ತಾ?
ಹೌದು ಸರ್.
ಅದು ಮಾಡಿಸ್ಕೊಡ್ತೀರಾ, ಏನು ಮಾಡ್ತೀರಣ್ಣ?
ಇನ್ಶೂರೆನ್ಸ್ ಬರಲಿ ಸರ್, ನೋಡೋಣ ಹೆಂಗಾಗುತ್ತೆ, ಮಾತುಕತೆ ಡಿಪೆಂಡು.
ಹಾಂ ಹಾಂ ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಇದು ರೀಡಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷ ಹೊಡೆದೆ ಸರ್ ಅದು.
ಒಂದು ಲಕ್ಷ ಹೊಡಿದ್ಯಾ?
ಹೌದು ಸರ್.
ಟೈರ್ಗಳು?
ಟೈರ್ಗಳು ಅದೇ ಸರ್, ಟೈರ್ ಒಂದು ಅರವತ್ತು ಪರ್ಸೆಂಟ್ ಇರ್ಬೋದು sir tyre.
ಇದು ಏಟ್ ಸೀಟ್ರಾ?
Sir, five seater sir ಅದು, five seater.
Five seater ಗಾಡಿ. L P G fitted ಇದೆಯಾ?
Sir, L P G approval ಇದೆ ಸರ್.
ಅಪ್ರೂವಲ್ ಇದೆಯಾ?
ಹೌದು ಸರ್.
ಪೆಟ್ರೋಲ್ ಮತ್ತು ಎಲ್ ಪಿ ಜಿ ಎರಡು?
ಹಾಂ, ಪೆಟ್ರೋಲ್ ಮತ್ತು ಎಲ್ ಪಿ ಜಿ.
ಓಕೆ, ಇದರೊಳಗೆ ಮ್ಯೂಸಿಕ್ ಪ್ಲೇಯರ್ ಐತಲ್ಲ, ಐತೆ ಒಳಗಡೆ?
ಹೌದು ಸರ್, ಮ್ಯಾನ್ಯುವಲ್ ಮ್ಯೂಸಿಕ್ ಪ್ಲೇಯರ್ ಇದೆ.
ಹ್ಞೂ ಹ್ಞೂ ಇದೇನು ಬರುತ್ತೆ ಲೊಕೇಶನು?
ಚಿಕ್ಕಮಗಳೂರು ಸರ್.
ಇದು ಚಿಕ್ಕಮಗಳೂರೇನಾ?
ಹೌದು ಸರ್.
ಇದಕ್ಕೆ ಎಷ್ಟು ಹೇಳ್ತೀರಣ್ಣ ರೇಟು?
ಸರ್, ಅದು ಎರಡು ಎಪ್ಪತ್ತು.
ಎರಡು ಎಪ್ಪತ್ತು?
ಹೌದು ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅದೇ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಸರ್.
ಒಂದು ಐದು ಸಾವಿರ?
ಹೌದು sir.
Okay okay, update ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay okay thank you sir.
Thank you.